Hi friends, welcome back to Kalavathi Kumar's kitchen. ಸಿಂಪಲಾಗಿ ಈಸಿಯಾಗಿ ಒಂದು ನಾನು ಲಂಚ್ ಬಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ಕರಿಬೇವು ರೈಸು, ಕರಿ ಲೀವ್ಸ್ ರೈಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸುಮಾರು ನಾನು 2 ಮುಷ್ಟಿ ಆಗೋಷ್ಟು ಕರಿಬೇವಿನ ಸೊಪ್ಪನ್ನು ನೀರಲ್ಲಿ ವಾಶ್ ಮಾಡಿ ಒರೆಸಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ನನ್ನ ಕೈಯಲ್ಲಿ 2 ಮುಷ್ಟಿ ತೊಗೊಂಡಿದ್ದೀನಿ. ಒಂದು ಕಟ್ಟು ಸಣ್ಣದು ಬರುತ್ತಲ್ಲ, ಅದು ಒಂದು ಕಟ್ಟು ತೊಗೊಂಡಿದ್ದೀನಿ ನಾನು. ಸುಮಾರು ಒಂದು ಕಟ್ಟು ಬೇಕಾಗುತ್ತೆ. ಸುಮಾರು ಒಂದು 1/4 kg ಆಗೋಷ್ಟು ನಾನು 1/4 kgಗಿನ ಒಂದು 150-200 ಗ್ರಾಮ್ ಅಷ್ಟು ರೈಸ್ ಇದೆ. ನಾನು ಬೇಯಿಸಿ ಸ್ವಲ್ಪ ಉದುರುದ್ರಾಗಿರ್ಬೇಕು, ಆ ಥರ ರೈಸ್ ತೊಗೊಂಡಿದ್ದೀನಿ. ಸ್ವಲ್ಪ ಇಂಗು ಬೇಕಾಗುತ್ತೆ. ಒಂದು 1/4 ಕಪ್ ಆಗೋಷ್ಟು ನಾನು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಒಂದು 3-4 ಬಾಡಿಗೆ ಮೆಣಸಿನ್ಕಾಯಿ, 3 ಖಾರದ ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ, ಉಪ್ಪು. ಮತ್ತು ಪೌಡರ್ಗೆ ಬಂದು ನಾವು 1 ಸ್ಪೂನು ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನು ಮತ್ತು ಧನಿಯಾ ಬೀಜ, ಒಂದು 1/4 ಗಾತ್ರದ ಸೈಜ್ದು ನಾನು ನಿಂಬೆ ಗಾತ್ರದ್ದು ನಿಂಬೆ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಮಗೆ ಎಳ್ಳು ಬೇಕಾಗುತ್ತೆ, ಬಿರಿ ಎಳ್ಳು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾವು ಒಂದು ಪ್ಯಾನ್ ಇಟ್ಕೊಂಡು ಕಡಲೆಕಾಯಿ ಬೀಜನ ಅಥವಾ ಮನೇಲಿ ನಾವು ಹುರಿದು ಇಟ್ಕೊಂಡಿದ್ದು ಕಡಲೆ ಬೀಜ ಇದ್ರೂ ನಡೀತದೆ, ಅದನ್ನ ಒಂದು ಸ್ವಲ್ಪ ನಾವು ಹುರ್ಕೊಬೇಕಾಗುತ್ತೆ. ಸ್ವಲ್ಪ ಗರಿ ಗರಿಯಾಗಿ ಮೀಡಿಯಮ್ ಫ್ಲೇಮಲ್ಲೇ ನಾವು ಹುರ್ಕೊಳ್ಳೋಣ. ಹುರಿದಿಟ್ಕೊಂಡಿದ್ದೀನಿ ಕ್ರಿಸ್ಪಿಯಾಗಿ. ಇದನ್ನು ಒಂದು ಪ್ಲೇಟ್ಗೆ ನಾವು ಸೇರಿಸ್ಕೊಳ್ಳೋಣ. ಸ್ವಲ್ಪ ಅದು ಆರಲಿ. ಅಷ್ಟರಲ್ಲಿ ನಾವು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ನಾನು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಧನಿಯಾ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ನಾವು ಹುರ್ಕೊಬೇಕಾಗುತ್ತೆ. ಅದರಿಂದ ಸ್ವಲ್ಪ ನಾವು ಹುರ್ಕೊಳ್ಳೋಣ. ಕಡಲೆಬೇಳೆ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಹುರಿದಿಟ್ಕೊಳ್ಳೋಣ. ಈ ಥರ ನಾವು ಕರ್ಬೇವಿನ ಸೊಪ್ಪಿನ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಆರಾಮಾಗಿ ರೈಸ್ ಒಂದಿದ್ರೆ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಥವಾ ಲಂಚ್ ಬಾಕ್ಸ್ಗೆ ನೀಟಾಗಿ ನಾವು ಮಾಡೋದಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ನಾವು ಫ್ರೈ ಆಗಬೇಕಾಗುತ್ತೆ. ಮತ್ತು ಉದ್ದಿನಬೇಳೆ 1 ಸ್ಪೂನು, ಅದನ್ನು ಅಷ್ಟೇ ಸ್ವಲ್ಪ ನಾವು ಎಣ್ಣೆಯಲ್ಲಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಅದ್ರ ರಾ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗ್ಬೇಕಾಗತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದಷ್ಟು ನಮಗೆ ಪುಡಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈ ವಿಂಟರ್ ಆಗಿರೋದ್ರಿಂದ ನಾವು ಆದಷ್ಟು ಈ ಥರ ಹೆಲ್ತಿ ರೈಸ್ ತಿನ್ನೋದು ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಕರಿಬೇವು ಆಗಿರೋದ್ರಿಂದ ಶುಗರ್ಗೆ, BPಗೆ ಮತ್ತು ಏರ್ಸ್ಗೆ ಮತ್ತು ಸ್ಕಿನ್ಗೆಲ್ಲ ತುಂಬ ಒಳ್ಳೆಯದು. ಅದರಿಂದ ನಾವು ಜಾಸ್ತಿ ಬಳಸೋದು ಒಳ್ಳೆಯದು. ಧನಿಯಾ 1 ಸ್ಪೂನು, ಅದನ್ನು ಅಷ್ಟೇ ಸ್ವಲ್ಪ ನಾವು ಹುರ್ಕೊಳ್ಳೋಣ.
ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಸ್ವಲ್ಪ ಎಳ್ಳು ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಎಳ್ಳು, ಬಿಳಿ ಎಳ್ಳು ಟೇಸ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಚಟ್ಪಟ್ ಅಂದಮೇಲೆ ನಮಗೆ ಸಾಕಾಗುತ್ತೆ. ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ಒಂದು 3-4 ಮಣ್ಣು ಕಟ್ಟಿದ್ದು ಮತ್ತು ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಬಣ್ಣಕ್ಕೆ. ಸ್ವಲ್ಪ ಇದು ಚಟ್ಪಟ್ ಅನ್ನಬೇಕು, ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ನೋಡಿ ಆಯಿಲಲ್ಲಿ ಫ್ರೈ ಆಗಿದೆ. ಈಗ ನಾನು ಕರಿಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ. ಒಂದೆರಡು ಮುಷ್ಟಿ ಆಗೋಷ್ಟು ಕರಿಬೇವು. ನಿಮಗೆ ನಾಟಿ ಕರಿಬೇವು ಸಿಕ್ಕರೆ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಪಾರಮ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಕರಿಬೇವನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ನಾವು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ನಾವು ಎಷ್ಟು ನೀಟಾಗಿ ನಾವು ಫ್ರೈ ಮಾಡ್ಕೊತೀರ ಅಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಚಟ್ಪಟ್ ಅನ್ನುತ್ತೆ. ಸ್ವಲ್ಪ ಚೆನ್ನಾಗಿ ಹುರಿದು ಹುರ್ಕೋಣ. ಕರಿಬೇವೆಲ್ಲ ಫುಲ್ಲು ಡ್ರೈ ಆಗಿದೆ. ಇಷ್ಟಿದ್ರೆ ನಮಗೆ ಸಾಕು ನೋಡಿ. ಇವಾಗ ಇದನ್ನು ನಾವು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಇವಾಗಲೇ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ನೀವು ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಇಂಗು. ನೀವು ಬೇಕು ಅಂದರೆ ಒಗ್ಗರಣೆ ಹಾಕೊಬೋದು, ನಾನು ಪೌಡರ್ಗೆ ಸೇರಿಸ್ತಾ ಇದ್ದೀನಿ ಇಂಗು ಒಂದು 1/4 ಟೀ ಸ್ಪೂನ್ ಆಗೋಷ್ಟು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದನ್ನು ನಾವು ಆರಕ್ಕೆ ಬಿಟ್ಬಿಡೋಣ. ಮತ್ತು ಹುಣಸೆಹಣ್ಣು ಇದು ಅಷ್ಟೇ. ಇಷ್ಟನ್ನು ನಾವು ಆರಿದ ಮೇಲೆ ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೊಬೇಕಾಗುತ್ತೆ. ಅಷ್ಟರಲ್ಲಿ ನಾವು ಇದು ಕಡಲೆಕಾಯಿ ಬೀಜ ಸ್ವಲ್ಪ ಸಿಪ್ಪೆನ ನಾವು ತಗೋಣ. ಕರಿಬೇವಿನ ಸೊಪ್ಪೊಂದು ಇದು ಪೌಡರ್, ಕರಿ ಲೀವ್ಸ್ ರೈಸ್ಗೆ ಪೌಡರು ಫುಲ್ಲು ಪೌಡರ್ ಮಾಡೋದಕ್ಕೆ ಫುಲ್ಲು ತಣ್ಣಗಾಗಿದೆ. ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ ಮತ್ತು ಎಳ್ಳು, ಮೆಣಸಿನ್ಕಾಯಿ, ಹುಣಸೆಹಣ್ಣು, ಉಪ್ಪು, ಸ್ವಲ್ಪ ಇಂಗು, ಅರಿಶಿನ ಇಷ್ಟು ಹಾಕಿರೋದು. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ನಾವು ರುಬ್ಕೊಬೇಕಾಗತ್ತೆ. ಮಿಕ್ಸಿಗೆ ಹಾಕೋಣ. ಕ್ರಿಸ್ಪಿಯಾಗಿದೆ ನೋಡಿ. ಸ್ವಲ್ಪ ತರಿ ತರಿಯಾಗಿ ನಾವು ಪೌಡರ್ ಮಾಡ್ಕೊಳ್ಳೋಣ ಈಗ. ಈ ಥರ ಒಂದು ಸ್ವಲ್ಪ ಟೈಮ್ ತೊಗೊಂಡು ನಾವು ಪೌಡರ್ ಮಾಡಿ ಇಟ್ಕೊಳ್ಳೋದ್ರಿಂದ ಬೆಳಗ್ಗೆ ಟೈಮು ತಿಂಡಿಗೆ ಯಾವುದೇ ಟೆನ್ಷನ್ ಇರಲ್ಲ. ಪಟ ಪಟ್ನ ನಾವು ಮಾಡ್ಕೊಬೋದು. ರೈಸ್ ಇದ್ದರೆ ಅಥವಾ ನೈಟ್ ರೈಸನ್ನು ಉಳಿದಿದ್ರೆ ಆರಾಮಾಗಿ ಈ ಥರ ಒಂದು ಕರಿ ಲೀವ್ಸ್ ರೈಸು ನೀವು ಮಾಡ್ಕೊಬೋದು. ಲೀವ್ಸ್ ಪೌಡರು ರೆಡಿಯಾಗಿದೆ ನೋಡಿ. ಇಷ್ಟಿದ್ರೆ ನಮಗೆ ಸಾಕು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ಇವಾಗ ಇದನ್ನು ನಾವು ಒಂದು ಬೌಲ್ಗೆ ಅಥವಾ ಒಂದು ಏರ್ ಕಂಟೈನರ್ ಒಂದು ಬಾಟ್ಲಿಗೆ ಅಥವಾ ಬಾಕ್ಸ್ಗೆ ಹಾಕಿಟ್ಕೊಂಬಿಟ್ರೆ ನೀವು ಯಾವಾಗ ಬೇಕು ಆವಾಗ ರೈಸ್ಗೆ ನೀವು ಈ ಥರ ಒಗ್ಗರಣೆ ಹಾಕೊಬೋದು.
ಅದ್ರದ್ದು ಅರೋಮನು ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ, ಈ ಥರ ಬಂದಿದೆ ಪೌಡರು. ಇಷ್ಟ ಆದರೆ ನಮಗೆ ಸಾಕಾಗುತ್ತೆ. ಈಗ ಸ್ವಲ್ಪ ರೈಸು ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ನಾನು ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ನೀವು ತುಪ್ಪ ಬೇಕಂದರೆ ತುಪ್ಪ ಹಾಕೊಬೋದು, ಎಣ್ಣೆ ಬೇಕಂದರೆ ಎಣ್ಣೆ ಹಾಕೊಬೋದು. ನಾನು ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ನಿಮ್ಮ ಆಪ್ಷನು. ಡಯಟ್ ಮಾಡೋರಾದರೆ ಎಣ್ಣೆ ಯೂಸ್ ಮಾಡ್ಕೊಬೋದು, ಮಕ್ಕಳಿಗಾದರೆ ತುಪ್ಪ ಧಾರಾಳವಾಗಿ ನಾವು ಕೊಡ್ಬೋದು. ನೀವು ಬೇಕಂದ್ರೆ ಈ ಪೌಡರಿಗೆ ಕಡಲೆಕಾಯಿ ಬೀಜ ನಾವು ಹುರಿದಿಟ್ಟಿದ್ರಲ್ಲ ಅದನ್ನು ಸೇರಿಸ್ಕೊಬೋದು. ನಾನು ಸೇರಿಸ್ತಾ ಇಲ್ಲ, ಹಾಗೆ ನಾನು ಒಗ್ಗರಣೆಗೆ ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಸಾಸಿವೆ ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ನಾನು ಜೀರಿಗೆ ತೊಗೊತಾ ಇದ್ದೀನಿ. ನಾನು ಒಂದು ಸ್ವಲ್ಪ ಇಂಗು ಸೇರಿಸ್ತೀನಿ, ಪೌಡರ್ಗೂ ಹಾಕಿದ್ದೀನಿ ಒಂದು ಸ್ವಲ್ಪ ಇಂಗು. ಸ್ವಲ್ಪ ಚಟ್ಪಟ್ ಅನ್ಸ್ಬೇಕಾಗುತ್ತೆ. ಫ್ರೆಂಡ್ಸ್, ಸ್ವಲ್ಪ ವೀಡಿಯೋ ಸ್ಲಿಪ್ ಆಗಿದೆ. ತುಪ್ಪ ಒಂದು ಸ್ಪೂನ್ ಹಾಕಿ ನಾನು ಸ್ವಲ್ಪ ಸಾಸಿವೆ ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಇಂಗು ಮತ್ತು ಅರಿಶಿನ ಹಾಕಿ ಸ್ವಲ್ಪ ಕಡಲೆಕಾಯಿ ಬೀಜನ ನಾನು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದು ಸೇರಿಸ್ಬಿಟ್ಟು ಸ್ವಲ್ಪ ರೈಸ್ ಹಾಕಿ ರೈಸ್ ಮೇಲೆ ನಾನು 2 ಸ್ಪೂನ್ ಆಗೋಷ್ಟು ನಾನು ಕರಿಬೇವ್ದು ಚಟ್ನಿ ಪುಡಿ ಪೌಡರ್ ಹಾಕಿದ್ದೀನಿ. ಅದು ಸ್ವಲ್ಪ ವೀಡಿಯೋ ಸ್ಲಿಪ್ ಆಗಿದೆ. ತುಂಬ ಟೇಸ್ಟಿಯಾದ ಕರಿಬೇವಿನ ರೈಸು ರೆಡಿಯಾಗಿದೆ. ಲಂಚ್ ಬಾಕ್ಸ್ಗೊಂದು ಏಳು ಮಾಡಿಸಿ ರೆಸಿಪಿ ಇದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ನಾನು ತುಪ್ಪ ಮತ್ತು ಜೀರಿಗೆ ಸಾಸಿವೆ ಹಾಕಿರೋದು ಅದು ವಿಡಿಯೋ ರೆಕಾರ್ಡ್ ಆಗಿಲ್ಲ, ಅದರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಒಂದ್ಸತಿ ಇದೇ ಮೆಥಡಲ್ಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಪುಡಿ ಮಾಡಿ ಇಟ್ಕೊಂಬಿಟ್ರೆ ಆರಾಮಾಗಿ ನೀವು ಯಾವಾಗ ಬೇಕಾವಾಗ ನೀವು ಮಾಡ್ಕೊಬೋದು. ಇನ್ಸ್ಟೆಂಟಾಗಿ ನೀವು ಯಾವಾಗ ತಿನ್ನಬೇಕು ಅನ್ಸುತ್ತೆ ಆವಾಗ. ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೀವು ಉಪ್ಪು ಖಾರ ಎಲ್ಲ ಈ ಟೈಮಲ್ಲಿ ನೀವು ನೋಡ್ಕೊಂಡು ಹಾಕೊಬೋದು. ಸ್ವಲ್ಪ ಏನಾನ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಸೇರಿಸ್ಕೊಬೋದು, ಖಾರ ಕಮ್ಮಿ ಇದ್ದರೆ ನೀವು ಬೇಕಂದರೆ ಒಂಚೂರು ಖಾರದ ಪುಡಿ ಸೇರಿಸ್ಕೊಬೋದು. ಇವಾಗ ಇದೆಲ್ಲ ಪರ್ಫೆಕ್ಟ್ ಆಗಿರೋದ್ರಿಂದ ಏನೂ ಬೇಕಾಗಿಲ್ಲ, ಕರೆಕ್ಟಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಕರಿಬೇವಿನ ರೈಸು ರೆಡಿಯಾಗಿದೆ. Thank you.